Omshanti. ಮುರುಳಿ ದಿನಾಂಕ 25-12-2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನಲ್ಲೂ ಕಲ್ಯಾಣಕಾರಿಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಯ ಮೂಲಕ ಯಾವ ಆದೇಶ ಸಿಗುತ್ತದೆಯೋ ಆ ಆದೇಶವನ್ನು ಉಲ್ಲಂಘನೆ ಮಾಡದೆ ಸದಾ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಾ ಇರಿ. ಇಂದಿನ ಪ್ರಶ್ನೆಯಾಗಿದೆ, ನವದಾ ಭಕ್ತಿ ಮತ್ತು ನವದಾ ಶಿಕ್ಷಣ ಎರಡರ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆ? ಆ ಪ್ರಾಪ್ತಿಯಲ್ಲಿ ಅಂತರ ಏನಿದೆ? ಉತ್ತರ, ನವದಾ ಭಕ್ತಿಯ ಮೂಲಕ ಕೇವಲ ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ಶ್ರೀಕೃಷ್ಣನ ಭಕ್ತರು ಇರುತ್ತಾರೆ, ಶ್ರೀಕೃಷ್ಣನ ಭಕ್ತರಿಗೆ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಅವರು ಶ್ರೀಕೃಷ್ಣನ ಜೊತೆಗೆ ನೃತ್ಯ ಮುಂತಾದದ್ದನ್ನು ಮಾಡುತ್ತಾರೆ, ಅವರು ಶ್ರೀಕೃಷ್ಣನ ಜೊತೆಗೆ ರಾಸನ್ನು ಮಾಡುತ್ತಾರೆ. ಆದರೆ ಅವರು ವೈಕುಂಠಪುರಿಗೆ ಹೋಗುವುದಿಲ್ಲ ಅಥವಾ ಶ್ರೀಕೃಷ್ಣಪುರಿಗೆ ಹೋಗುವುದಿಲ್ಲ. ಈಗ ಮಕ್ಕಳಾದ ನೀವು ನವದಾ ಶಿಕ್ಷಣವನ್ನು ಕಲಿಯುತ್ತೀರಾ. ಈ ಶಿಕ್ಷಣದ ಮೂಲಕ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತದೆ. ಈ ಶಿಕ್ಷಣದ ಮೂಲಕ ನೀವು ವೈಕುಂಠಪುರಿಗೆ ಹೋಗುತ್ತೀರಾ. ಇಂದಿನ ಗೀತೆಯಾಗಿದೆ, ಇಂದಲ್ಲ ನಾಳೆ ಚದುರುತ್ತದೆ ಈ ಮೋಡಗಳು. Omshanti. ಈಗ ಮನೆಗೆ ನಡೆಯಿರಿ ಎಂದು ಯಾರು ಹೇಳಿದರು? ಮಕ್ಕಳು ತಂದೆಯ ಜೊತೆಗೆ ಮುನಿಸಿಕೊಂಡು ಮನೆಯನ್ನು ಬಿಟ್ಟು ಹೋದರೆ ಅವರ ಮಿತ್ರ ಸಂಬಂಧಿಗಳು ಆ ಮಗುವಿನ ಹಿಂದೆ ಹೋಗಿ ಹೇಳುತ್ತಾರೆ, ನೀವೇಕೆ ಮುನಿಸಿಕೊಂಡಿದ್ದೀರಾ, ಈಗ ಪುನಃ ಮನೆಗೆ ಬನ್ನಿ ಎಂದು. ಈಗ ಬೇಹದ್ದಿನ ತಂದೆ ಬಂದು ಎಲ್ಲಾ ಮಕ್ಕಳಿಗೂ ಹೇಳುತ್ತಿದ್ದಾರೆ, ನೀವೀಗ ಮನೆಗೆ ಬನ್ನಿ ಎಂದು. ಇಲ್ಲಿ ಪರಮಾತ್ಮ ತಂದೆ ಕೂಡ ಇದ್ದಾರೆ, ಬ್ರಹ್ಮ ತಂದೆ ಕೂಡ ಇದ್ದಾರೆ. ಒಬ್ಬರು ಶಾರೀರಿಕ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಆತ್ಮಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ಈಗ ಮನೆಗೆ ನಡೆಯಿರಿ, ಈಗ ರಾತ್ರಿ ಪೂರ್ಣ ಆಗಿದೆ, ಹಗಲಿನ ಸಮಯ ಈಗ ಬರುತ್ತಾ ಇದೆ. ಅಂದ ಮೇಲೆ ಇದೆಲ್ಲ ಜ್ಞಾನದ ಮಾತಾಗಿದೆ. ಬ್ರಹ್ಮನ ರಾತ್ರಿ ಮತ್ತು ಬ್ರಹ್ಮನ ಹಗಲು ಅನ್ನುವ ಮಾತಿನ ಬಗ್ಗೆ ನಮಗೆ ಯಾರು ತಿಳಿಸುತ್ತಿದ್ದಾರೆ? ಪರಮಾತ್ಮ ತಂದೆ ಕುಳಿತು ಬ್ರಹ್ಮನಿಗೆ ಮತ್ತು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಬ್ರಹ್ಮನ ರಾತ್ರಿ ಮತ್ತು ಬ್ರಹ್ಮನ ಹಗಲಿನ ಬಗ್ಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅರ್ಧ ಕಲ್ಪ ಬ್ರಹ್ಮನ ರಾತ್ರಿಯ ಸಮಯ ಇರುತ್ತದೆ, ಅಂದರೆ ಪತಿತ ರಾವಣ ರಾಜ್ಯ ಇರುತ್ತದೆ ಅಥವಾ ಭ್ರಷ್ಟಾಚಾರಿ ರಾಜ್ಯ ಇರುತ್ತದೆ. ಏಕೆಂದರೆ ಎಲ್ಲರೂ ಅಸುರಿ ಮತದಂತೆ ನಡೆಯುತ್ತಾರೆ. ನೀವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತೀರಾ. ಶ್ರೀಮತ ಸರ್ವಶ್ರೇಷ್ಠ ಆಗಿದೆ. ಶ್ರೀಮತ ಒಬ್ಬ ತಂದೆಯ ಮತ ಆಗಿದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸ್ವಯಂ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆಯ ರೂಪವೇ ಭಿನ್ನ ಆಗಿದೆ. ರಾವಣನ ರೂಪವೇ ಬೇರೆ ಆಗಿದೆ, ಪರಮಾತ್ಮ ತಂದೆಯ ರೂಪವೇ ಬೇರೆ ಆಗಿದೆ.
ಪಂಚವಿಕಾರಕ್ಕೆ ರಾವಣನ ರೂಪ ಎಂದು ಕರೆಯಲಾಗುತ್ತದೆ. ಈಗ ರಾವಣ ರಾಜ್ಯ ಸಮಾಪ್ತಿಯಾಗುತ್ತದೆ, ಪುನಃ ಈಶ್ವರಿಯ ರಾಜ್ಯ ಸ್ಥಾಪನೆ ಆಗುತ್ತದೆ. ರಾಮರಾಜ್ಯ ಎಂದು ಕರೆಯುತ್ತೇವೆ. ಸೀತೆಯ ರಾಮನ ಜಪವನ್ನು ಯಾರೂ ಮಾಡುವುದಿಲ್ಲ. ಮಾಲೆಯನ್ನು ಜಪ ಮಾಡುವಾಗ ರಾಮ ರಾಮ ಎಂದು ಹೇಳುತ್ತಾರೆ. ಮಾಲೆಯನ್ನು ಜಪ ಮಾಡುತ್ತಾ ರಾಮ ರಾಮ ಎಂದು ಹೇಳುತ್ತಾ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಸರ್ವರ ಸದ್ಗತಿದಾತ ಆದಂತಹ ಪರಮಾತ್ಮ ತಂದೆಯ ಜಪವನ್ನು ಮಾಡುತ್ತಾರೆ. ರಾಮ ಅಂದರೆ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಮಾಲೆಯನ್ನು ಜಪ ಮಾಡುತ್ತಾರೋ ಆಗ ಯಾವ ವ್ಯಕ್ತಿಯನ್ನು ನೆನಪು ಮಾಡುವುದಿಲ್ಲ. ಯಾವಾಗ ಮಾಲೆಯನ್ನು ಜಪ ಮಾಡುತ್ತಾರೋ ಆಗ ಅವರ ಬುದ್ಧಿಯಲ್ಲಿ ಬೇರೆ ಯಾರ ನೆನಪು ಬರುವುದಿಲ್ಲ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ರಾತ್ರಿಯ ಸಮಯ ಈಗ ಪೂರ್ಣ ಆಗಿದೆ, ಇದು ಕರ್ಮಕ್ಷೇತ್ರ ಆಗಿದೆ, ಇದು ನಾಟಕದ ಸ್ಟೇಜ್ ಆಗಿದೆ. ಎಲ್ಲಾ ಆತ್ಮರು ಈ ಸೃಷ್ಟಿ ನಾಟಕದ ಸ್ಟೇಜ್ಗೆ ಬಂದು ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. 84 ಜನ್ಮದ ಪಾತ್ರವನ್ನು ನೀವೆಲ್ಲರೂ ಅಭಿನಯ ಮಾಡುತ್ತೀರಾ. ಪುನಃ ಈ ನಾಟಕದಲ್ಲಿ ವರ್ಣಗಳ ಬಗ್ಗೆ ತೋರಿಸಲಾಗುತ್ತದೆ. ಏಕೆಂದರೆ 84 ಜನ್ಮದ ಲೆಕ್ಕ ಅಂತೂ ಬೇಕು ತಾನೆ. ಯಾವ ಯಾವ ಜನ್ಮದಲ್ಲಿ ಯಾವ ಕುಲದಲ್ಲಿ ಯಾವ ವರ್ಣದಲ್ಲಿ ಬರುತ್ತಾರೆ ಅನ್ನುವುದನ್ನು ತೋರಿಸುವುದಕ್ಕೋಸ್ಕರ ವಿರಾಟ ರೂಪದ ಚಿತ್ರ ಇದೆ. ಮೊಟ್ಟ ಮೊದಲು ಬ್ರಾಹ್ಮಣ ಕುಲದ ನಿರ್ಮಾಣ ಆಗುತ್ತದೆ. ಕೇವಲ ಸತ್ಯುಗದ ಸೂರ್ಯವಂಶಿಗಳು ಸತ್ಯುಗದಲ್ಲಿ 84 ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಬ್ರಾಹ್ಮಣ ಕುಲದಲ್ಲೂ ಕೂಡ 84 ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲದಲ್ಲಿ ಬಂದು 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಸತ್ಯುಗದಲ್ಲಿ ಎಲ್ಲರೂ ಸತೋ ಪ್ರಧಾನ ಆಗಿರುತ್ತಾರೆ. ನಂತರ ಕಲಿಯುಗದಲ್ಲಿ ಎಲ್ಲರೂ ಅವಶ್ಯವಾಗಿ ತಮೋ ಪ್ರಧಾನ ಸ್ಥಿತಿಯನ್ನು ತಲುಪಲೇಬೇಕು. ಸತೋ ಪ್ರಧಾನ ಆತ್ಮರು ತಮೋ ಪ್ರಧಾನ ಸ್ಥಿತಿಯನ್ನು ತಲುಪಲು ಸಮಯ ಅಂತೂ ಬೇಕೇ ಬೇಕು. ಆದ್ದರಿಂದ ನಾಟಕದ ಸಮಯವನ್ನು ತೋರಿಸಲಾಗುತ್ತದೆ. ಮನುಷ್ಯರು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಮಾತನ್ನು ಮನುಷ್ಯರು ಅರ್ಥ ಮಾಡಿಕೊಂಡಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ, ನಾನೀಗ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಎಲ್ಲಾ ಮಾತನ್ನು ನೀವು ಅವಶ್ಯವಾಗಿ ಮರೆಯಲೇಬೇಕು ಅನ್ನುವ ಮಾತು ಪರಮಾತ್ಮ ತಂದೆಗೆ ಗೊತ್ತಿದೆ. ಈಗ ಇದು ಸಂಗಮ ಯುಗ ಆಗಿದೆ. ಜಗತ್ತಿನ ಜನ ಹೇಳುತ್ತಾರೆ ಕಲಿಯುಗ ಇನ್ನೂ ಸಣ್ಣ ಮಗು ಆಗಿದೆ ಎಂದು. ಕಲಿಯುಗ ಸಣ್ಣ ಮಗು ಆಗಿದೆ ಎಂದು ತಿಳಿದುಕೊಳ್ಳುವುದಕ್ಕೆ ಅಜ್ಞಾನದ ಅಂಧಕಾರ, ಘೋರ ಅಂಧಕಾರ ಎಂದು ಕರೆಯಲಾಗುತ್ತದೆ. ಹೇಗೆ ಸ್ಥೂಲ ನಾಟಕದಲ್ಲಿ ಪಾತ್ರವನ್ನು ಮಾಡುವಂತಹ ಪಾತ್ರಧಾರಿಗಳಿಗೆ ಇನ್ನು 10 ನಿಮಿಷದಲ್ಲಿ ಈ ನಾಟಕ ಸಮಾಪ್ತಿಯಾಗುತ್ತದೆ ಅನ್ನುವುದು ಗೊತ್ತಿರುತ್ತದೆ. ಇದು ಚೈತನ್ಯ ನಾಟಕ ಆಗಿದೆ. ಈ ನಾಟಕ ಯಾವಾಗ ಪೂರ್ಣ ಆಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವ ಗುರುಗಳ ಮೂಲಕವೂ ಪರಮಾತ್ಮ ತಂದೆ ಸಿಗಲು ಸಾಧ್ಯ ಇಲ್ಲ. ವೇದ ಶಾಸ್ತ್ರ ಜಪತಪದ ಮೂಲಕ ಪರಮಾತ್ಮ ತಂದೆ ಯಾರಿಗೂ ಸಿಗುವುದಿಲ್ಲ.
ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಪರಮಾತ್ಮ ತಂದೆ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ರಾತ್ರಿಯನ್ನು ಹಗಲನ್ನಾಗಿ ಮಾಡುವಂತಹ ಸಮಯ ಬರುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಅಥವಾ ಅನೇಕ ಧರ್ಮಗಳ ವಿನಾಶವನ್ನು ಮಾಡಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡುವಂತಹ ಸಮಯ ಬಂದಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ಸೃಷ್ಟಿ ಚಕ್ರದ ನಾಟಕದ ಸಮಯ ಪೂರ್ಣ ಆಗುತ್ತದೆಯೋ ಆಗ ನಾನು ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವರ್ಗ ಸ್ಥಾಪನೆ ಆದ ತಕ್ಷಣ ಸ್ವರ್ಗದ ರಾಜ್ಯಭಾಗ್ಯ ತಕ್ಷಣ ಎಲ್ಲರಿಗೂ ಪ್ರಾಪ್ತಿಯಾಗುತ್ತದೆ. ತಕ್ಷಣ ಎಲ್ಲರೂ ರಾಜ್ಯವನ್ನು ಆಳಲು ಪ್ರಾರಂಭ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ನಾವೀಗ ಪುನಃ ಯಾವುದೋ ರಾಜರ ಬಳಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ನಂತರ ನಿಧಾನ ನಿಧಾನವಾಗಿ ಹೊಸ ಜಗತ್ತು ನಿರ್ಮಾಣ ಆಗುತ್ತದೆ. ಎಲ್ಲವೂ ಕೂಡ ಹೊಸದಾಗಿ ನಿರ್ಮಾಣ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಆತ್ಮದಲ್ಲಿ ಶಿಕ್ಷಣದ ಸಂಸ್ಕಾರ ಅವಶ್ಯವಾಗಿ ಇರುತ್ತದೆ, ಅಥವಾ ಆತ್ಮದಲ್ಲಿ ಕರ್ಮವನ್ನು ಮಾಡುವಂತಹ ಸಂಸ್ಕಾರ ಅವಶ್ಯವಾಗಿ ಇರುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳಾದ ನೀವು ಆತ್ಮ ಅಭಿಮಾನಿಯಾಗಬೇಕು. ಮನುಷ್ಯರೆಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಯಾವಾಗ ಆತ್ಮ ಅಭಿಮಾನಿ ಆಗುತ್ತೀರೋ ಆಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ. ಮೊಟ್ಟ ಮೊದಲು ಆತ್ಮ ಅಭಿಮಾನಿಯಾಗುವಂತಹ ಮಾತಿದೆ. ನಾವೆಲ್ಲರೂ ಜೀವಾತ್ಮರಾಗಿದ್ದೇವೆ ಎಂದು ಎಲ್ಲರೂ ಹೇಳುತ್ತಾರೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ ಎಂದು ಎಲ್ಲರೂ ಹೇಳುತ್ತಾರೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಎಂದು ಹೇಳುತ್ತಾರೆ. ಇಷ್ಟು ಮಾತನ್ನು ಎಲ್ಲರೂ ಹೇಳುತ್ತಾರೆ, ಆದರೆ ಆ ಮಾತಿನಂತೆ ನಡೆದುಕೊಳ್ಳುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ನಿರಾಕಾರಿ ಜಗತ್ತಿನಿಂದ ಈ ಸೃಷ್ಟಿಗೆ ಬರುತ್ತೇವೆ. ಆತ್ಮದಲ್ಲೇ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ? ಆತ್ಮರಾದ ನೀವು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ? ನಾಟಕ ಪುನಃ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ. ಪುನಃ ಯೇಸುಕ್ರಿಸ್ತ ಮುಂತಾದವರು ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಎಲ್ಲರೂ ತಮ್ಮ ಸಮಯಕ್ಕೆ ಸರಿಯಾಗಿ ಬಂದು ಈ ಜಗತ್ತಿನಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಂಗಮ ಯುಗದಲ್ಲಿ ಬ್ರಾಹ್ಮಣ ಧರ್ಮ ಇರುತ್ತದೆ. ಇದು ಸಂಗಮ ಯುಗ ಆಗಿದೆ. ಸಂಗಮ ಯುಗದ ನಿವಾಸಿಗಳಾದ ನೀವು ಬ್ರಾಹ್ಮಣ ಧರ್ಮದ ಆತ್ಮರಾಗಿದ್ದೀರಾ. ಜಗತ್ತಿನಲ್ಲಿ ಪೂಜಾರಿ ಬ್ರಾಹ್ಮಣರಿದ್ದಾರೆ. ನೀವೀಗ ಪೂಜ್ಯ ಆತ್ಮರಾಗುತ್ತಿದ್ದೀರಾ. ನೀವೀಗ ಎಂದೂ ಪೂಜೆಯನ್ನು ಮಾಡುವುದಿಲ್ಲ, ಮನುಷ್ಯರು ಪೂಜೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಬಹಳ ಶ್ರೇಷ್ಠ ಶಿಕ್ಷಣ ಆಗಿದೆ. ಇಲ್ಲಿ ಎಷ್ಟೊಂದು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ವಿಸ್ತಾರವಾಗಿ ಮಕ್ಕಳು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು.
ಮಕ್ಕಳು ನಂಬರ್ ವಾರಾಗಿ ವಿಸ್ತಾರವಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಸಂಕ್ಷಿಪ್ತವಾಗಿ ಎಲ್ಲರಿಗೂ ಗೊತ್ತಿದೆ, ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ, ಇದೆಲ್ಲವೂ ಪರಮಾತ್ಮನ ರಚನೆ ಆಗಿದೆ ಎಂದು. ಒಳ್ಳೆಯದು. ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತು ಒಬ್ಬ ತಂದೆಗೆ ಗೊತ್ತಿದೆ. ಆ ಒಬ್ಬ ತಂದೆಯನ್ನು ಎಲ್ಲಾ ಭಕ್ತರು ನೆನಪು ಮಾಡುತ್ತಾರೆ. ಇಲ್ಲಿ ಭಕ್ತರೂ ಕೂಡ ಇದ್ದಾರೆ, ಮಕ್ಕಳಾದ ನೀವು ಕೂಡ ಇದ್ದೀರಾ. ಭಕ್ತರು ಕೂಡ ಬಾಬಾ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಒಂದು ವೇಳೆ ಭಕ್ತರೇ ಭಗವಂತ ಆಗಿದ್ದರೆ ಪುನಃ ಬಾಬಾ ಎಂದು ಯಾವ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ? ಈ ಯಾವ ಜ್ಞಾನದ ಮಾತು ಭಕ್ತರಿಗೆ ಗೊತ್ತಿಲ್ಲ. ಭಕ್ತರು ಸ್ವಯಂವನ್ನು ಭಗವಂತ ಎಂದು ತಿಳಿದುಕೊಂಡು ಕುಳಿತುಕೊಂಡು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಯಾವಾಗ ಜಗತ್ತಿನ ಪರಿಸ್ಥಿತಿ ಈ ರೀತಿ ಆಗುತ್ತದೆಯೋ, ಯಾವಾಗ ಭಾರತ ದೇಶ ಸಂಪೂರ್ಣ ಅಂತಿಮ ಸಮಯಕ್ಕೆ ಬಂದು ತಲುಪುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ಭಾರತ ದೇಶ ಎಲ್ಲಾ ಪ್ರಾಪ್ತಿಯನ್ನು ಕಳೆದುಕೊಂಡು ಕಂಗಾಲಾಗುತ್ತದೆಯೋ ಆಗ ಪರಮಾತ್ಮ ತಂದೆ ಬರುತ್ತಾರೆ. ಯಾವಾಗ ಭಾರತ ದೇಶ ಹಳೆಯ ದೇಶ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಬಂದು ಪುನಃ ಭಾರತ ದೇಶವನ್ನು ಹೊಸ ದೇಶವನ್ನಾಗಿ ಮಾಡುತ್ತಾರೆ. ಯಾವಾಗ ಹೊಸ ಭಾರತ ಇತ್ತೋ ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಹೊಸ ಭಾರತಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈಗ ಭಾರತ ದೇಶ ಹಳೆಯ ದೇಶ ಆಗಿದೆ, ಇದಕ್ಕೆ ನರಕ ಎಂದು ಕರೆಯುತ್ತೇವೆ. ಮೊದಲು ಯಾರು ಪೂಜ್ಯರಾಗಿದ್ದರೋ ಈಗ ಅವರೇ ಪೂಜಾರಿಗಳಾಗಿದ್ದಾರೆ. ಪೂಜ್ಯರಿಗೂ ಮತ್ತು ಪೂಜಾರಿಗಳಿಗೂ ಅಂತರ ಇದೆ. ಪರಮಾತ್ಮ ತಂದೆ ಪೂಜ್ಯರಿಗೂ ಮತ್ತು ಪೂಜಾರಿಗಳಿಗೂ ಇರುವಂತಹ ಅಂತರದ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ದಾರೆ. ಆತ್ಮರಾದ ನಾವು ಮೊದಲು ಪೂಜ್ಯರಾಗಿದ್ದೆವು, ನಂತರ ಆತ್ಮರಾದ ನಾವು ಸ್ವಯಂ ಪೂಜಾರಿಗಳಾಗುತ್ತೇವೆ. ನಾವೇ ಜ್ಞಾನಿ ಆತ್ಮರಾಗಿದ್ದೆವು, ಆತ್ಮರಾದ ನಾವೇ ಈಗ ಪೂಜಾರಿ ಆತ್ಮರಾಗಿದ್ದೇವೆ. ಆತ್ಮರಾದ ನಾವೇ ಪೂಜ್ಯರಾಗುತ್ತೇವೆ, ನಂತರ ಆತ್ಮರಾದ ನಾವೇ ಪೂಜಾರಿ ಆಗುತ್ತೇವೆ. ನಾವೇ ಜ್ಞಾನಿ ಆತ್ಮರಾಗುತ್ತೇವೆ, ನಂತರ ನಾವೇ ಪೂಜಾರಿ ಆತ್ಮರಾಗುತ್ತೇವೆ. ಪರಮಾತ್ಮ ತಂದೆಗೆ ಎಂದು ನೀವೇ ಪೂಜ್ಯರು, ನೀವೇ ಪೂಜಾರಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಲಕ್ಷ್ಮೀ ನಾರಾಯಣರಿಗೆ ನೀವೇ ಪೂಜ್ಯರಾಗುತ್ತೀರಾ, ನಂತರ ನೀವೇ ಪೂಜಾರಿಗಳಾಗುತ್ತೀರಾ ಎಂದು ಹೇಳಬಹುದು. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ನಾವು ಹೇಗೆ ಪೂಜ್ಯರಿಂದ ಪೂಜಾರಿ ಆಗುತ್ತೇವೆ ಅನ್ನುವ ಜ್ಞಾನದ ಮಾತನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಪದ ಮೊದಲು ಕೂಡ ನಾನು ನಿಮಗೆ ಈ ರೀತಿ ಜ್ಞಾನವನ್ನು ನೀಡಿದ್ದೆ. ಪ್ರತಿ ಕಲ್ಪದಲ್ಲೂ ನಾನು ಈ ರೀತಿ ಜ್ಞಾನವನ್ನು ನೀಡುತ್ತೇನೆ. ನಾನು ಕಲ್ಪ ಕಲ್ಪದ ಸಂಗಮ ಯುಗದಲ್ಲಿ ಈ ಸೃಷ್ಟಿಗೆ ಬರುತ್ತೇನೆ. ನನ್ನ ಹೆಸರು ಪತಿತ ಪಾವನ ಆಗಿದೆ. ಯಾವಾಗ ಸಂಪೂರ್ಣ ಜಗತ್ತು ಪತಿತ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ನೋಡಿ, ಇದು ವೃಕ್ಷ ಆಗಿದೆ, ಇದು ಕಲ್ಪವೃಕ್ಷ ಆಗಿದೆ. ಈ ಕಲ್ಪವೃಕ್ಷದಲ್ಲಿ ಮೇಲೆ ಬ್ರಹ್ಮ ತಂದೆ ಇದ್ದಾರೆ.
ಮೊದಲು ಆದಿಯಲ್ಲಿ ಬ್ರಹ್ಮ ತಂದೆಯನ್ನು ತೋರಿಸುತ್ತಾರೆ. ಈಗ ಅಂತ್ಯದಲ್ಲಿ ಕೂಡ ಬ್ರಹ್ಮ ತಂದೆ ಇದ್ದಾರೆ. ಅಂತ್ಯದಲ್ಲಿ ಬ್ರಹ್ಮನ ಮಕ್ಕಳಾದ ನಾವೆಲ್ಲರೂ ಇದ್ದೇವೆ. ಹೇಗೆ ಬ್ರಹ್ಮ ತಂದೆ ಅಂತಿಮ ಸಮಯದಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ, ಅದೇ ರೀತಿ ಪರಮಾತ್ಮ ತಂದೆ ಕೂಡ ಅಂತಿಮ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಹೇಗೆ ಯೇಸು ಕ್ರಿಸ್ತ ಇದ್ದಾರೆ ಅಂದ ಮೇಲೆ ಪುನಃ ವೃಕ್ಷದ ಅಂತ್ಯದಲ್ಲಿ ಯೇಸು ಕ್ರಿಸ್ತ ಬರುತ್ತಾರೆ. ಆದರೆ ವೃಕ್ಷದ ಅಂತ್ಯದಲ್ಲಿ ಯೇಸುಕ್ರಿಸ್ತನ ಚಿತ್ರವನ್ನು ತೋರಿಸಲು ಸಾಧ್ಯ ಇಲ್ಲ. ವೃಕ್ಷದ ಅಂತ್ಯದಲ್ಲಿ ಯೇಸುಕ್ರಿಸ್ತ ಇದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಹೇಗೆ ದೇವಿ ದೇವತಾ ಧರ್ಮವನ್ನು ಪ್ರಜಾಪಿತ ಬ್ರಹ್ಮ ಸ್ಥಾಪನೆ ಮಾಡುತ್ತಾರೆ ಅಂದ ಮೇಲೆ ಬ್ರಹ್ಮ ಈ ವೃಕ್ಷದ ಅಂತ್ಯದಲ್ಲಿ ನಿಂತಿದ್ದಾರೆ. ಅದೇ ರೀತಿ ಕ್ರಿಶ್ಚಿಯನ್ ಧರ್ಮದ ಪ್ರಜಾಪಿತ ಯೇಸುಕ್ರಿಸ್ತ ಆಗಿದ್ದಾರೆ ಅಂದ ಮೇಲೆ ಅವರು ಕೂಡ ಈ ವೃಕ್ಷದ ಅಂತ್ಯದಲ್ಲಿ ನಿಂತಿದ್ದಾರೆ. ಹೇಗೆ ಪ್ರಜಾಪಿತ ಬ್ರಹ್ಮ ಇದ್ದಾರೋ ಅದೇ ರೀತಿ ಪ್ರಜಾಪಿತ ಯೇಸುಕ್ರಿಸ್ತ, ಪ್ರಜಾಪಿತ ಬುದ್ಧ ಇದ್ದಾರೆ. ಇವರೆಲ್ಲರೂ ಧರ್ಮವನ್ನು ಸ್ಥಾಪನೆ ಮಾಡುವಂತವರಾಗಿದ್ದಾರೆ. ಸನ್ಯಾಸ ಧರ್ಮದವರ ಪಿತ ಶಂಕರಾಚಾರ್ಯ ಆಗಿದ್ದಾರೆ ಎಂದು ಹೇಳುತ್ತೇವೆ. ಶಂಕರಾಚಾರ್ಯರಿಗೆ ಗುರು ಎಂದು ಕರೆಯುತ್ತೇವೆ. ಸನ್ಯಾಸಿಗಳು ಶಂಕರಾಚಾರ್ಯರು ನಮ್ಮ ಗುರು ಆಗಿದ್ದರು ಎಂದು ಹೇಳುತ್ತಾರೆ. ಅಂದ ಮೇಲೆ ಸನ್ಯಾಸ ಧರ್ಮದ ಆದಿಯಲ್ಲಿ ಶಂಕರಾಚಾರ್ಯರು ನಿಂತಿದ್ದಾರೆ. ಪುನಃ ಅವರೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಸನ್ಯಾಸ ಧರ್ಮದ ಅಂತ್ಯದಲ್ಲೂ ಕೂಡ ಬರುತ್ತಾರೆ. ಈಗ ಎಲ್ಲರೂ ತಮೋ ಪ್ರಧಾನ ಸ್ಥಿತಿಯಲ್ಲಿ ಇದ್ದಾರೆ. ಎಲ್ಲಾ ಧರ್ಮದವರು ಬಂದು ಪರಮಾತ್ಮ ತಂದೆಯ ಮೂಲಕ ಈ ಜ್ಞಾನದ ಮಾತನ್ನು ತಿಳಿದುಕೊಳ್ಳುತ್ತಾರೆ. ಅಂತ್ಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆಗೆ ನಮಸ್ಕಾರವನ್ನು ಮಾಡಲು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಅವಶ್ಯವಾಗಿ ಬರುತ್ತಾರೆ. ಆಗ ಎಲ್ಲಾ ಧರ್ಮದವರಿಗೂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು. ಬೇಹದ್ದಿನ ತಂದೆ ಎಲ್ಲರಿಗೂ ಹೇಳುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ. ಒಂದನೆಯದಾಗಿ ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ಈ ಜ್ಞಾನ ಪ್ರತಿಯೊಂದು ಧರ್ಮದ ಆತ್ಮರಿಗೋಸ್ಕರ ಆಗಿದೆ. ಎಲ್ಲಾ ದೇಹದ ಧರ್ಮವನ್ನು ತ್ಯಾಗ ಮಾಡಿ ಸ್ವಯಂವನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಯಾರು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ, ಯಾರು ಎಷ್ಟು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಕಲ್ಪದ ಮೊದಲು ಯಾರು ಎಷ್ಟು ಜ್ಞಾನವನ್ನು ಪಡೆದುಕೊಂಡಿದ್ದರೋ ಈಗಲೂ ಅವಶ್ಯವಾಗಿ ಅವರೇ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಿಗೆ ಬಹಳಷ್ಟು ಜ್ಞಾನದ ನಶೆ ಇರಬೇಕು. ವಿಶ್ವದ ರಚಯಿತ ಆದಂತಹ ಪರಮಾತ್ಮ ತಂದೆಗೆ ನಾವೀಗ ಮಕ್ಕಳಾಗಿದ್ದೇವೆ ಅನ್ನುವ ಮಾತಿನ ನಶೆ ಮಕ್ಕಳಿಗೆ ಬಹಳಷ್ಟು ಇರಬೇಕು. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಆದರೆ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಯಾವುದಾದರೂ ಮಾತಿನಲ್ಲಿ ಸ್ವಲ್ಪ ಸಂಶಯ ಬಂದರೂ ಕೂಡ ಇದಕ್ಕೆ ಮಾಯೆಯ ಬಿರುಗಾಳಿ ಎಂದು ಕರೆಯಲಾಗುತ್ತದೆ ಅಥವಾ ಪರೀಕ್ಷೆ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು. ಎಲ್ಲರೂ ಮನೆಯನ್ನು ಬಿಟ್ಟು ಬಂದು ಎಲ್ಲರೂ ಇಲ್ಲೇ ಕುಳಿತುಕೊಂಡರೆ ಎಲ್ಲರೂ ಇಲ್ಲಿ ಏನನ್ನು ಮಾಡಲು ಸಾಧ್ಯ?
ಪರಮಾತ್ಮ ತಂದೆ ಎಲ್ಲರಿಗೂ ಮನೆಯನ್ನು ಬಿಡಿಸಿದರೆ ಎಲ್ಲರೂ ಮಧುಬನಕ್ಕೆ ಬಂದು ಇಲ್ಲೇ ಕುಳಿತುಕೊಳ್ಳಬೇಕಾಗುತ್ತದೆ. ಎಲ್ಲರೂ ಇಲ್ಲಿ ಕುಳಿತು ಏನನ್ನು ಮಾಡುತ್ತೀರಾ? ನೀವು ಅವಶ್ಯವಾಗಿ ವ್ಯವಹಾರವನ್ನು ಮಾಡಬೇಕು. ಗೃಹಸ್ಥ ವ್ಯವಹಾರವನ್ನು ನೀವು ಪಾರು ಮಾಡಲೇಬೇಕು. ಪುನಃ ಈ ಸಮಯದಲ್ಲಿ ನೀವು ಸ್ವಯಂವನ್ನು ಸೇವೆಯಲ್ಲಿ ತೊಡಗಿಸಬೇಕು. ಗೃಹಸ್ಥದಲ್ಲೂ ಕೂಡ ನೀವಿರಬೇಕು. ನಂತರ ಸಮಯಕ್ಕನುಸಾರವಾಗಿ ಈಶ್ವರನ ಸೇವೆಯಲ್ಲಿ ಸ್ವಯಂವನ್ನು ತೊಡಗಿಸಿಕೊಳ್ಳಬೇಕು. ಯಾರು ಉದ್ಯೋಗ ವ್ಯವಹಾರವನ್ನು ತ್ಯಾಗ ಮಾಡಿದ್ದಾರೋ ಅವರು ಪುನಃ ಈ ಈಶ್ವರಿಯ ಸೇವೆಯಲ್ಲಿ ತೊಡಗಿಬಿಡುತ್ತಾರೆ. ಕೆಲವರು ಪುನಃ ಪರಮಾತ್ಮ ತಂದೆಯ ಜೊತೆಗೆ ಮುನಿಸಿಕೊಳ್ಳುತ್ತಾರೆ. ಕೆಲವರು ತಿಳಿದುಕೊಳ್ಳುತ್ತಾರೆ ಶ್ರೀಮತದಲ್ಲೇ ನಮ್ಮ ಕಲ್ಯಾಣ ಸಮಾವೇಶ ಆಗಿದೆ ಎಂದು. ಅವಶ್ಯವಾಗಿ ನಾವೀಗ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆಯ ಆದೇಶ ನಮಗೆ ಸಿಕ್ಕಿದೆ. ಈಶ್ವರನ ಆದೇಶವನ್ನು ಎಂದೂ ಉಲ್ಲಂಘನೆ ಮಾಡಬಾರದು. ಪ್ರತಿಯೊಂದು ಮಾತಿನಲ್ಲೂ ಪರಮಾತ್ಮ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ. ಮಾಯೆ ಬಹಳಷ್ಟು ಚಂಚಲಾಗಿದೆ. ಅನೇಕ ಮಕ್ಕಳು ಇಂಥವರಿದ್ದಾರೆ. ಅವರು ತಿಳಿದುಕೊಳ್ಳುತ್ತಾರೆ, ಇಲ್ಲಿ ಬಾಬಾರವರ ಮನೆಯಲ್ಲಿ ಇರುವ ಬದಲು ನಾನು ಹೋಗಿ ಯಾವುದಾದರೂ ಉದ್ಯೋಗವನ್ನು ಮಾಡಬೇಕು ಎಂದು. ಇನ್ನು ಕೆಲವರು ತಿಳಿದುಕೊಳ್ಳುತ್ತಾರೆ, ನಾನು ಮದುವೆಯನ್ನು ಮಾಡಿಕೊಳ್ಳಬೇಕು ಎಂದು. ಮಕ್ಕಳ ಬುದ್ಧಿ ಬೇರೆ ಬೇರೆ ಕಡೆ ಸುತ್ತಾಡುತ್ತಿರುತ್ತದೆ. ನಂತರ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕೆಲವು ಮಕ್ಕಳು ಗ್ಯಾರಂಟಿಯನ್ನು ನೀಡುತ್ತಾರೆ, ನಾನು ಅವಶ್ಯವಾಗಿ ನಿಮ್ಮ ಶ್ರೀಮತದಂತೆ ನಡೆಯುತ್ತೇನೆ ಎಂದು. ಆದರೆ ಅದು ಅಸುರಿ ಮತ ಆಗಿದೆ, ಇದು ಈಶ್ವರೀಯ ಮತ ಆಗಿದೆ. ಅಸುರಿ ಮತದಂತೆ ಯಾರು ನಡೆಯುತ್ತಾರೋ ಅವರು ಬಹಳ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ಗರುಡ ಪುರಾಣದಲ್ಲಿ ಭಯಪಡುವಂತಹ ಅನೇಕ ವಿಚಿತ್ರ ಮಾತನ್ನು ಬರೆದಿದ್ದಾರೆ. ಆ ಮಾತನ್ನು ಓದಿ ಮನುಷ್ಯರು ಜಾಸ್ತಿ ಪಾಪವನ್ನು ಮಾಡುವುದನ್ನು ನಿಲ್ಲಿಸಲಿ ಎಂದು ಗರುಡ ಪುರಾಣದಲ್ಲಿ ಭಯಪಡುವ ಮಾತನ್ನು ಬರೆದಿದ್ದಾರೆ. ಆದರೂ ಕೂಡ ಜಗತ್ತಿನ ಜನ ಸುಧಾರಣೆ ಆಗುವುದೇ ಇಲ್ಲ. ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಯಾವ ಮನುಷ್ಯರು ಜ್ಞಾನದ ಸಾಗರ ಆಗಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರದಂತಹ ಒಬ್ಬ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಯಾರು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೋ ಅವರು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಪುನಃ ಹೇಳುತ್ತಾರೆ, ಇಲ್ಲಿ ಹೇಳುತ್ತಿರುವ ಜ್ಞಾನದ ಮಾತು ಸರಿಯಾದ ಜ್ಞಾನದ ಮಾತಾಗಿದೆ, ನಾವು ಪುನಃ ಜ್ಞಾನವನ್ನು ಕೇಳಲು ಬರುತ್ತೇವೆ ಎಂದು. ಪುನಃ ಪ್ರದರ್ಶನದಿಂದ ಹೊರಗಡೆ ಹೋದ ತಕ್ಷಣ ಜ್ಞಾನದ ಮಾತನ್ನು ಮರೆತು ಜ್ಞಾನ ಮಾರ್ಗವನ್ನೇ ಬಿಟ್ಟು ಬಿಡುತ್ತಾರೆ. 2 ಜನ ಅಥವಾ 3 ಜನ ಒಳ್ಳೆಯವರು ಜ್ಞಾನ ಮಾರ್ಗಕ್ಕೆ ಬಂದರೂ ಕೂಡ ಬಹಳ ಒಳ್ಳೆಯದು. ಅನೇಕ ಪ್ರಜೆಗಳು ತಯಾರಾಗುತ್ತಾ ಹೋಗುತ್ತಾರೆ. ಎಲ್ಲೋ ಕೆಲವರು ಪರಿಶ್ರಮ ಪಟ್ಟು ಆಸ್ತಿಯನ್ನು ಪಡೆದುಕೊಳ್ಳಲು ಯೋಗ್ಯರಾಗುತ್ತಾರೆ. ರಾಜ ರಾಣಿಗೆ ಒಬ್ಬ ಗಂಡು ಮಗ, ಒಬ್ಬ ಹೆಣ್ಣು ಮಗಳು ಇರುತ್ತಾರೆ. ಅವರು ರಾಜ್ಯ ಕುಲದ ಆತ್ಮರಾಗಿದ್ದಾರೆ ಎಂದು ಹೇಳಿಸಿಕೊಳ್ಳುತ್ತಾರೆ. ಇನ್ನು ಪ್ರಜೆಗಳು ಬಹಳಷ್ಟು ಜನ ಇರುತ್ತಾರೆ. ಪ್ರಜೆಗಳು ತಕ್ಷಣ ತಯಾರಾಗುತ್ತಾರೆ, ರಾಜರು ತಕ್ಷಣ ತಯಾರಾಗುವುದಿಲ್ಲ. ತ್ರೇತಾಯುಗದ ಅಂತ್ಯದವರೆಗೂ 16,108 ಮಣಿಗಳು ತಯಾರಾಗುತ್ತಾರೆ.
ಪ್ರಜೆಗಳಂತೂ ಕೋಟಿ ಸಂಖ್ಯೆಯಲ್ಲಿ ಇರುತ್ತಾರೆ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಪ್ರಜೆಗಳು ಇರುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ನಾವು ಪಾರಲೌಕಿಕ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆಯ ಆಜ್ಞೆಯಾಗಿದೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ತಂದೆಯಾದ ನಾನು ನೀಡುವ ಆಸ್ತಿಯನ್ನು ನೆನಪು ಮಾಡಿ. ಮನ್ಮನಾಭವ ಮತ್ತು ಮಧ್ಯಾಜೀಭವ. ಸ್ವರ್ಗ ಅಂದರೆ ವಿಷ್ಣುಪುರಿಯಾಗಿದೆ, ಇದು ರಾವಣನ ಪುರಿಯಾಗಿದೆ. ಶಾಂತಿಧಾಮ, ಸುಖಧಾಮ ಮತ್ತು ದುಃಖಧಾಮದ ಬಗ್ಗೆ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಅಂತಮತಿ ಸೋಗತಿಯಾಗುತ್ತದೆ. ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ತಿಳಿದುಕೊಳ್ಳುತ್ತಾರೆ, ಶ್ರೀಕೃಷ್ಣನನ್ನು ನಾವು ನೆನಪು ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡುತ್ತೇವೆ ಎಂದು. ಆದರೆ ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಾ ಯಾರು ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಶ್ರೀಕೃಷ್ಣ ಪುರಿಗೆ ಹೋಗುವುದಿಲ್ಲ. ಹೆಚ್ಚಾಗಿ ಧ್ಯಾನದಲ್ಲಿ ಅವರು ಶ್ರೀಕೃಷ್ಣ ಪುರಿಗೆ ಹೋಗಬಹುದು. ಧ್ಯಾನದಲ್ಲಿ ಶ್ರೀಕೃಷ್ಣನ ಜೊತೆಗೆ ನೃತ್ಯವನ್ನು ಮಾಡಿ ಪುನಃ ಅವರು ವಾಪಸ್ ಬರುತ್ತಾರೆ. ಅದು ನವದಾ ಭಕ್ತಿಯ ಪ್ರಭಾವ ಆಗಿದೆ. ನವದಾ ಭಕ್ತಿಯ ಪ್ರಭಾವದ ಮೂಲಕ ಸಾಕ್ಷಾತ್ಕಾರ ಆಗುತ್ತದೆ. ಭಕ್ತರ ಸಾಕ್ಷಾತ್ಕಾರದ ಮನೋಕಾಮನೆ ಪೂರ್ಣ ಆಗುತ್ತದೆ. ಇನ್ನು ಸತ್ಯುಗ ಅಂತೂ ಸತ್ಯುಗ ಆಗಿದೆ. ಸತ್ಯುಗಕ್ಕೆ ಹೋಗುವುದಕ್ಕೋಸ್ಕರ ನವದಾ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ನವದಾ ಭಕ್ತಿಯಿಂದ ಸತ್ಯುಗಕ್ಕೆ ಹೋಗಲು ಸಾಧ್ಯ ಇಲ್ಲ. ನೀವೀಗ ಶಿಕ್ಷಣವನ್ನು ಕಲಿಯಿರಿ. ಅವಶ್ಯವಾಗಿ ನೀವು ಮುರುಳಿಯನ್ನು ಓದಬೇಕು. ನೀವು ಸೆಂಟರ್ಗೆ ಅವಶ್ಯವಾಗಿ ಹೋಗಬೇಕು. ಸೆಂಟರ್ಗೆ ಹೋಗಲು ಸಾಧ್ಯ ಆಗದೇ ಇದ್ದರೆ ಮುರುಳಿಯನ್ನು ಮನೆಗೆ ತೆಗೆದುಕೊಂಡು ಬಂದು ಅವಶ್ಯವಾಗಿ ಮುರುಳಿಯನ್ನು ಓದಬೇಕು. ಕೆಲವರಿಗೆ ಸೆಂಟರ್ಗೆ ಹೋಗಿ ಮುರುಳಿಯನ್ನು ಕೇಳಿ ಎಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬರಿಗೂ ಪರಮಾತ್ಮ ತಂದೆ ಬೇರೆ ಬೇರೆ ಸಲಹೆಯನ್ನು ನೀಡುತ್ತಾರೆ. ಪ್ರತಿಯೊಬ್ಬರಿಗೂ ಒಂದೇ ರೀತಿ ಮಾತನ್ನು ತಂದೆ ತಿಳಿಸಲು ಸಾಧ್ಯ ಇಲ್ಲ. ಎಲ್ಲರಿಗೂ ಪರಮಾತ್ಮ ತಂದೆ ಒಂದೇ ರೀತಿ ಸಲಹೆಯನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ಕೆಲವು ಮಕ್ಕಳಿಗೆ ಹೇಳುತ್ತಾರೆ, ನೀವು ಆಹಾರಕ್ಕೆ ದೃಷ್ಟಿಯನ್ನು ನೀಡಿ ನಂತರ ಊಟವನ್ನು ಮಾಡಿದರೆ ಸಾಕು ಎಂದು. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಿಮಗೆ ಏನೂ ಆಹಾರ ಸಿಗದೇ ಇದ್ದರೆ, ಬಹಳಷ್ಟು ಹಸಿವಾಗಿದ್ದರೆ ನೀವು ದೃಷ್ಟಿ ಕೊಟ್ಟು ಊಟ ಮಾಡಿ ಎಂದು ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಆದರೆ ಮನೆಯಲ್ಲಿ ಇರುವಂತಹ ಎಲ್ಲಾ ಮಕ್ಕಳಿಗೂ ದೃಷ್ಟಿಯನ್ನು ಕೊಟ್ಟು ಆಹಾರವನ್ನು ಊಟ ಮಾಡಿ ಎಂದು ಹೇಳುವುದಿಲ್ಲ. ಇನ್ನು ಎಲ್ಲರಿಗೂ ಪರಮಾತ್ಮ ತಂದೆ ದೃಷ್ಟಿ ಕೊಟ್ಟು ಊಟ ಮಾಡಿ ಎಂದು ಹೇಳುವುದಿಲ್ಲ. ಪರಮಾತ್ಮ ತಂದೆ ಎಲ್ಲರಿಗೂ ಒಂದೇ ರೀತಿ ಸಲಹೆಯನ್ನು ಕೊಡುವುದಿಲ್ಲ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ನೀವು ದೃಷ್ಟಿ ಕೊಟ್ಟು ಆಹಾರವನ್ನು ಸ್ವೀಕಾರ ಮಾಡಬಹುದು. ಆದರೆ ಎಲ್ಲರೂ ದೃಷ್ಟಿ ಕೊಟ್ಟು ಆಹಾರವನ್ನು ಸ್ವೀಕಾರ ಮಾಡಬಾರದು. ನೀವು ಯೋಗಯುಕ್ತರಾಗಿ ನೀವೇ ಆಹಾರವನ್ನು ತಯಾರು ಮಾಡಿ ಯೋಗಯುಕ್ತರಾಗಿ ಆಹಾರವನ್ನು ಸ್ವೀಕಾರ ಮಾಡಬೇಕು. ಪ್ರತಿಯೊಬ್ಬರಿಗೂ ತಂದೆ ಒಂದೇ ರೀತಿ ಸಲಹೆಯನ್ನು ಕೊಡುವುದಿಲ್ಲ. ಕೆಲವು ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ಫಿಲಂ ಅನ್ನು ನೋಡಲು ಹೋಗಿ ಎಂದು. ಆದರೆ ಎಲ್ಲರಿಗೂ ಫಿಲಂ ಅನ್ನು ನೋಡಲು ಪರಮಾತ್ಮ ತಂದೆ ಅನುಮತಿಯನ್ನು ನೀಡುವುದಿಲ್ಲ.
ಕೆಲವರು ತಮ್ಮ ಪರಿವಾರದವರ ಜೊತೆಗೆ ಫಿಲಂ ಅನ್ನು ನೋಡಲು ಹೋಗಬೇಕಾಗುತ್ತದೆ, ಏಕೆಂದರೆ ಅವರಿಗೂ ಕೂಡ ಇವರು ಜ್ಞಾನವನ್ನು ಕೊಡಬೇಕಾಗುತ್ತದೆ. ಇದು ಹದ್ದಿನ ನಾಟಕ ಆಗಿದೆ, ಅದು ಬೇಹದ್ದಿನ ನಾಟಕ ಆಗಿದೆ ಅನ್ನುವ ಜ್ಞಾನವನ್ನು ನೀಡುವುದಕ್ಕೋಸ್ಕರ ಕೆಲವರು ತಮ್ಮ ಪರಿವಾರದವರ ಜೊತೆಗೆ ಫಿಲಂ ಅನ್ನು ನೋಡಲು ಹೋಗಬೇಕಾಗುತ್ತದೆ. ಅಂದ ಮೇಲೆ ಫಿಲಂ ಅನ್ನು ನೋಡಲು ಹೋದಾಗಲೂ ಕೂಡ ಸೇವೆಯನ್ನು ಮಾಡಬೇಕು. ಕೇವಲ ಫಿಲಂ ಅನ್ನು ನೋಡುವುದಕ್ಕೋಸ್ಕರ ಸುಮ್ಮನೆ ಹೋಗಬಾರದು. ನೀವು ಸ್ಮಶಾನಕ್ಕೆ ಹೋದಾಗಲೂ ಕೂಡ ಸ್ಮಶಾನದಲ್ಲೂ ನೀವು ಸೇವೆಯನ್ನು ಮಾಡಬೇಕು. ನೀವೀಗ ಸ್ಮಶಾನಕ್ಕೆ ಹೋಗಿ ಸೇವೆಯನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಪ್ರತಿಯೊಂದು ಮಾತಿನಲ್ಲೂ ಕಲ್ಯಾಣ ಸಮಾವೇಶ ಆಗಿದೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಂಡು ನಿಶ್ಚಯ ಬುದ್ಧಿ ಉಳ್ಳವರಾಗಿ ಜೀವನವನ್ನು ನಡೆಸಬೇಕು. ಎಂದೂ ಕೂಡ ಸಂಶಯ ಬುದ್ಧಿ ಉಳ್ಳವರಾಗಬಾರದು. ಶ್ರೀಮತವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ಅನಾದಿ ಪಾತ್ರ ಆಗಿದೆ. ಆದ್ದರಿಂದ ಸಾಕ್ಷಿಯಾಗಿ ಪ್ರತಿಯೊಬ್ಬರನ್ನು ನೋಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸದಾ ರಕ್ಷಣೆಯ ರೇಖೆಯ ಒಳಗಡೆ ಇದ್ದು ಪರಮಾತ್ಮ ತಂದೆಯ ಛತ್ರಛಾಯೆಯ ಅನುಭವವನ್ನು ಮಾಡುವಂತಹ ಮಾಯಾಜೀತರಾಗಿ ಪರಮಾತ್ಮ ತಂದೆ ಮತ್ತು ನಾನು ಇಬ್ಬರೂ ಜೊತೆಗಿದ್ದೇವೆ ಅನ್ನುವುದೇ ರಕ್ಷಣೆಯ ರೇಖೆಯಾಗಿದೆ. ಈ ರೇಖೆಯೇ ಪರಮಾತ್ಮ ತಂದೆಯ ಛತ್ರಛಾಯೆಯಾಗಿದೆ. ಯಾರು ಈ ಛತ್ರಛಾಯೆಯ ರೇಖೆಯ ಒಳಗಡೆ ಇರುತ್ತಾರೋ ಅವರ ಬಳಿ ಮಾಯೆ ಬರಲು ಸಾಹಸವನ್ನು ಮಾಡುವುದಿಲ್ಲ. ಅಂದ ಮೇಲೆ ಪರಿಶ್ರಮ ಅಂದರೆ ಏನು, ಅಡೆತಡೆ ಅಂದರೆ ಏನು, ವಿಘ್ನ ಅಂದರೆ ಏನು ಅನ್ನುವ ಎಲ್ಲಾ ಶಬ್ದವು ಅವರ ಜೀವನದಲ್ಲಿ ಸಮಾಪ್ತಿಯಾಗಿ ಬಿಡುತ್ತದೆ. ಅವರು ಸದಾ ಸುರಕ್ಷಿತರಾಗಿ ಇರುತ್ತಾರೆ. ಅವರು ಪರಮಾತ್ಮ ತಂದೆಯ ಹೃದಯದಲ್ಲೇ ಸಮಾವೇಶ ಆಗಿರುತ್ತಾರೆ. ಇದೇ ಎಲ್ಲದಕ್ಕಿಂತ ಸಹಜವಾಗಿ ಮಾಯಾಜೀತರಾಗುವಂತಹ ಪುರುಷಾರ್ಥ ಆಗಿದೆ ಮತ್ತು ತೀವ್ರಗತಿಯಿಂದ ಮುಂದೆ ಹೋಗಿ ಮಾಯಾಜೀತರಾಗುವಂತಹ ಪುರುಷಾರ್ಥ ಅಂದರೆ ಸದಾ ಪರಮಾತ್ಮ ತಂದೆಯ ಛತ್ರಛಾಯೆಯ ರೇಖೆಯ ಒಳಗಡೆ ಇರುವುದೇ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ದಿವ್ಯ ಗುಣಗಳ ಸರ್ವ ಅಲಂಕಾರದಿಂದ ಸದಾ ಶೃಂಗರಿತರಾಗಿ ಇರಿ, ಆಗ ಎಂದು ಅಹಂಕಾರಕ್ಕೆ ನೀವು ವಶ ಆಗಲು ಸಾಧ್ಯ ಇಲ್ಲ. ಅಹಂಕಾರ ನಮ್ಮ ಆಂತರ್ಯದಲ್ಲಿ ಜಾಗೃತ ಆಗಬಾರದು, ನಾವು ಅಹಂಕಾರಕ್ಕೆ ವಶ ಆಗಬಾರದು. ಅದಕ್ಕೋಸ್ಕರ ಸರ್ವ ದಿವ್ಯ ಗುಣಗಳ ಶೃಂಗಾರದಿಂದ ಸ್ವಯಂವನ್ನು ಶೃಂಗರಿತ ಮಾಡಿಕೊಳ್ಳಬೇಕು. ದಿವ್ಯ ಗುಣಗಳು ಅನ್ನುವ ಅಲಂಕಾರದಿಂದ ಸದಾ ಶೃಂಗರಿತರಾಗಿದ್ದಾಗ ನಮಗೆ ಅಹಂಕಾರ ಬರಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.